ಓಂ ಗಂ ಗಣಪತಗೆ ನಮಃ. ಓಂ ಗುಂ ಗುರುಭ್ಯೋ ನಮಃ. ಗುರವೇ ರಾಘವೇಂದ್ರಾಯ ಭಾರತೀಯತಗೆ ನಮಃ. ಗುರುಭ್ಯೋ ನಮಃ. ಓಂ ತಾಮಗ್ನಿವರ್ಣಾಂ ತಪಸಾ ಜ್ವಲಂತೀಂ ವೈರೋಚನೀಂ ಕರ್ಮ ಫಲೇಶು ಜುಷ್ಟಾಂ ದುರ್ಗಾಂ ದೇವೀಗುಂ ಶರಣಮಹಂ ಪ್ರಪದ್ಯೆ ಸುತರಸಿ ತರಸೇ ನಮಃ. ಓಂ ಶ್ರೀ ದುರ್ಗಾ ಪರಮೇಶ್ವರಿ ದೇವ್ಯೈ ನಮಃ. ಅವಿಘ್ನಮಸ್ತು. ಕರ್ಕಾಟಕ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠ್ಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಪರಮ ಪವಿತ್ರವಾದಂತಹ ಸನ್ನಿಧಾನ ಶ್ರೀ ಕ್ಷೇತ್ರ ಶ್ರೀ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ಸನ್ನಿಧಾನದ ಸನ್ನಿಹದಲ್ಲಿರ್ತಕ್ಕಂತಹ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಸ್ವರೂಪಿಣಿ ತ್ರಿಗುಣಾಂಬಿಕಾ ಶ್ರೀ ದುರ್ಗಾ ಪರಮೇಶ್ವರಿ ಮರಕತ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿ, ಅಮ್ಮನವರ ಒಂದು ಏನೋ ನದಿ ತೀರದಲ್ಲಿಯೇ, ಅಮ್ಮನವರ ಸನ್ನಿಧಾನದ ಸನ್ನಿಹಿತ ನದಿ ತೀರದಲ್ಲಿ ಕುಳಿತುಕೊಂಡಿದ್ದೇನೆ. ನಿಮಗೆಲ್ಲರಿಗೂ ಸಹ ಒಂದು ವಿಶೇಷವಾದ ವಿಡಿಯೋ. ಇಷ್ಟು ದೂರ ಬರಲಿಕ್ಕೋಸ್ಕರ ಕಾರಣ ಏನಪ್ಪಾ ಅಂತಂದ್ರೆ, ಸೂರ್ಯಗ್ರಹಣ 2024ನೇ ಇಸವಿಯ ಎರಡನೇ ಗ್ರಹಣ. ಮೊದಲನೇ ಚಂದ್ರಗ್ರಹಣ ಆಯ್ತಲ್ಲ, ಎರಡನೇ ಗ್ರಹಣ, ಮೊದಲನೇ ಸೂರ್ಯಗ್ರಹಣ ಆಯ್ತಲ್ವಾ. ಸೊ ಅದರಿಂದ ಈ ಒಂದು ವರ್ಷದ ಮೊದಲನೇ ಸೂರ್ಯಗ್ರಹಣ ನಡೀತಾ ಇರ್ತಕ್ಕಂಥದ್ದು ಏಪ್ರಿಲ್ 8ನೇ ತಾರೀಕು ಸೋಮವಾರ, ಅಮಾವಾಸ್ಯೆ, ಸೋಮವತಿ ಅಂತ ಬಹಳ ವಿಶೇಷವಾದ ಅವತ್ತೇ ಸೂರ್ಯಗ್ರಹಣ ಬೇರೆ. ಆ ಗ್ರಹಣ ಭಾರತದ ಕಾಲಮಾನದ ಪ್ರಕಾರ ರಾತ್ರಿ 9:22 9ನೇ ತಾರೀಕು ಬೆಳಗಿನ ಜಾವ 2:22 ತನಕ ನಿಮಗಿರಲಿ, ಹೆಚ್ಚು ಕಡಿಮೆ 5 ಗಂಟೆ ಒಂದು ಸ್ವಲ್ಪ ನಿಮಿಷಗಳ ತನಕ ಇರುತ್ತೆ. 5 ಗಂಟೆಗಳ ಕಾಲ ಸುದೀರ್ಘವಾದಂತಹ ಸೂರ್ಯಗ್ರಹಣ ಇದು. ಬಹುಶಃ ಒಂದು 50 ವರ್ಷಗಳೇ ಆಗೋಗಿದೆ. 1970ರಲ್ಲೇನೋ ಬಂದಿತ್ತು ಇಷ್ಟು ದೊಡ್ಡ ಗ್ರಹಣ, ಹೋಯ್ತಲ್ವಾ, ಇಷ್ಟು ದೊಡ್ಡ ಸುದೀರ್ಘವಾದಂತಹ ಸೂರ್ಯಗ್ರಹಣ. ಸೊ ಅದರಿಂದಾಗಿ ಇಂತಹ ಒಂದು ವಿಶೇಷವಾದಂತಹ ಗ್ರಹಣವನ್ನ ಆಚರಣೆ ಮಾಡಿಕೊಳ್ಳೋಕೆ ಭಾರತದಲ್ಲಿ ಅವಕಾಶ ಇಲ್ಲ. ಭಾರತದಲ್ಲಿ ಆಚರಣೆ ಮಾಡಬೇಕಾದ ಅವಶ್ಯಕತೆಯೇ ಇಲ್ಲ. ಯಾಕೆಂದ್ರೆ ಸೂರ್ಯಗ್ರಹಣ ರಾತ್ರಿ ನಡೆಯುವ ಸೂರ್ಯಗ್ರಹಣಗಳು, ಹಗಲಲ್ಲಿ ನಡೆಯುವ ಚಂದ್ರಗ್ರಹಣಗಳು ಆಚರಣೆ ಇಲ್ಲ. ಹಾಗಂತ ಪ್ರಭಾವ ಇರ್ತದೆ. ಯಾಕೆ ಮೀನರಾಶಿಯಲ್ಲಿ ಗ್ರಹಣ ಆಗ್ತಾ ಇದೆ, ನಿಮ್ಮ ರಾಶಿಯಿಂದ 9ನೇ ರಾಶಿಯಲ್ಲಿ ಗ್ರಹಣ ಅಂದಾಗ ನಿಮಗೆ ಇದು ವಿಚಿತ್ರವಾದ ಫಲ. ಕರ್ಕಾಟಕ ರಾಶಿಯವರಿಗೆ ಈ ಮಹಾಸೂರ್ಯಗ್ರಹಣ ವಿಚಿತ್ರವಾದ ಫಲಗಳನ್ನ ಕೊಡ್ತಾ ಇದೆ. ಆಚರಣೆ ಇಲ್ಲ ಅಂದ್ರೆ ಗ್ರಹಣಕ್ಕಿಷ್ಟು ಅವರ್ ಮುಂಚೆನೆ ತಿಂದ್ಬಿಡೋದು, ಗ್ರಹಣ ಟೈಮಲ್ಲಿ ಏನು ತಿಂದೆ ಉಪವಾಸ ಇರೋದು, ಗ್ರಹಣದ ಸ್ಟಾರ್ಟಿಂಗಲ್ಲಿ ಮಧ್ಯದಲ್ಲಿ ಗ್ರಹಣ ಮುಗಿದ ಮೇಲೆ ಮೂರು ಮೂರು ಸಲ ಸ್ನಾನ, ನಿದ್ರೆಗೆಟ್ಕೊಂಡು ಹಂಗೆ ಎಚ್ಚರವಾಗಿರೋದು, ಇವೆಲ್ಲ ಏನು ಮಾಡಬೇಕಾದ ಅವಶ್ಯಕತೆ ಇಲ್ಲ. ಪರಿಹಾರಗಳು ಮಾಡಿ. ಪರಿಹಾರಗಳನ್ನು ಯಾಕೆ ಮಾಡಿ ಅಂತಂದ್ರೆ ಅದರ ಪ್ರಭಾವ ವಿಚಿತ್ರ ಪ್ರಭಾವ ನೀಡ್ತಾ ಇದೆ. ಅದರಲ್ಲಿ ಈ ಅಶುಭ ಫಲಗಳೆಲ್ಲ ನಿವಾರಣೆ ಆಗಬೇಕು, ಶುಭ ಫಲ ಮಾತ್ರ ಸಿಗಬೇಕು ಅನ್ನುವ ಕಾರಣಕ್ಕೆ ದಯವಿಟ್ಟು ಪರಿಹಾರ ಮಾಡ್ಕೊಳ್ಳಿ. ಸಿಂಪಲ್ ಪರಿಹಾರಗಳನ್ನು ಈ ವಿಡಿಯೋ ಎಂಡಲ್ಲಿ ಹೇಳ್ತೇನೆ, ವಿಶೇಷ ಪರಿಹಾರವನ್ನು ಹೇಳ್ತೇನೆ, ಆಯ್ತಲ್ವಾ? ಸೊ ವಿಶೇಷವಾಗಿ ಪ್ರಭಾವಗಳು ಎಲ್ಲೆಲ್ಲಿ ಬೀರ್ತಾ ಇದೆ ಈ ಒಂದು ಸೂರ್ಯಗ್ರಹಣ ಕರ್ಕಾಟಕ ರಾಶಿಯವರಿಗೆ ವಿಚಿತ್ರ ಫಲ, ಏನು ವಿಚಿತ್ರ ಫಲ, ಯಾವ ನಿಮ್ಮ ಸೆಕ್ಟರ್ಗಳ ಮೇಲೆ ಇದು ವಿಚಿತ್ರ ಫಲಗಳನ್ನು ಕೊಡಲಿದೆ ಅಂತ ನೋಡ್ಲಿಕ್ಕೆ ಹೋದ್ರೆ, ಮೊಟ್ಟ ಮೊದಲನೇದಾಗಿ 9ನೇ ಮನೆಯಲ್ಲಿ ಧನಾಧಿಪತಿಗ್ರಸ್ತನಾಗ್ತಾ ಇದ್ದಾನೆ. ಧನಾಧಿಪತಿ ಅಂತಂದ್ರೆ ನಿಮಗೆ ಆರ್ಥಿಕ ವಿಚಾರಗಳು, ದುಡ್ಡಿನ ವಿಚಾರಗಳಲ್ಲಿ ಕರ್ಕಾಟಕ ರಾಶಿಯವರ ಆರ್ಥಿಕ ವಿಚಾರಗಳ ಮೇಲೆ, ಹಣಕಾಸಿನ ಸಂಬಂಧಪಟ್ಟಂತಹ ವಿಚಾರದ ಮೇಲೆ ಈ ಸೂರ್ಯಗ್ರಹಣ ವಿಶೇಷವಾದ ವಿಚಿತ್ರ ಪರಿಣಾಮ ಬೀರಲಿದೆ. ದುಡ್ಡು ಸಿಗುತ್ತೆ, ದುಡ್ಡು ಸಿಗುತ್ತೆ, ದುಡ್ಡು ಅಲ್ಲಿದೆ ಬರುತ್ತೆ ಅನ್ಕೊಂಡ್ರೆ ಬರೋದೇ ಇಲ್ಲ. ಅಯ್ಯೋ ಎಲ್ಲೂ ದುಡ್ಡು ಇಲ್ವಲ್ಲಪ್ಪ, ಮುಗಿದೋಯ್ತು ನನ್ನ ಕತೆ ಅನ್ಕೊಂಡ್ರೆ ಸಡನ್ ಆಗಿ ಎಲ್ಲಂದ್ರೆ ದುಡ್ಡು ಒದಗಿ ಬಂದ್ಬಿಡುತ್ತೆ. ಸೊ ಅನಿರೀಕ್ಷಿತವಾಗಿ ದುಡ್ಡು ಬರಬಹುದು, ಅನಿರೀಕ್ಷಿತವಾಗಿ ದುಡ್ಡು ಹೋಗಬಹುದು. ಎಲ್ಲ ಗುರುಗಳೇ ಹೋಗಬಾರ್ದು, ಬರ್ಬೇಕಷ್ಟೇನೆ, ಅಥವಾ ಇರೋದು ಹಂಗಾರು ಹಂಗೆ ಇರಲಿ, ಬರ್ದೋದ್ರೂ ಪರವಾಗಿಲ್ಲ, ಇರೋದು ಹೋಗೋದು ಬೇಡ ಅನ್ನುವಂಥದ್ದು ಕೆಲವರ ಇದಿರುತ್ತೆ, ಆಸೆ ಇರುತ್ತೆ. ಅಂಥವ್ರು ಏನು ಮಾಡಬೇಕು? ಗ್ರಹಣ ಆರಾಧನೆ. ಪ್ರತಿಯೊಬ್ಬ ಕರ್ಕಾಟಕ ರಾಶಿಯವರು ಈ ಸೂರ್ಯಗ್ರಹಣದ ದುಷ್ಪ್ರಭಾವ ನಿಮ್ಮ ಆರ್ಥಿಕತೆಯ ಮೇಲೆ ಆಗಬಾರದು ಅಂದರೆ ಸೂರ್ಯಗ್ರಹಣದ ದಿವಸ ನೀವು ದಯವಿಟ್ಟು ಆ ಸಿಂಪಲ್ ಪರಿಹಾರಗಳು ಕೆಲವಿಷ್ಟು ಹೇಳಿದ್ದೀನಿ ವಿಡಿಯೋ ಎಂಡಲ್ಲಿ, ಅದನ್ನು ಮಾಡ್ಕೊಳ್ಳಿ. ಇಲ್ಲ ವಿಶೇಷ ಪರಿಹಾರ ಸ್ವರೂಪ ಸೂರ್ಯಗ್ರಹಣ ಶಾಂತಿ ಹೋಮವನ್ನೇ ಮಾಡಿ ಈ ವಿಶೇಷವಾದಂತಹ ರತ್ನವನ್ನ ಪ್ರತಿಯೊಬ್ಬರಿಗೂ ಸಹ ಕೊಡ್ತಾ ಇದ್ದೇವೆ. ಈ ವಿಡಿಯೋ ಎಂಡಲ್ಲಿ ಇದ್ರ ಬಗ್ಗೆ ವಿಶೇಷವಾದ ವಿಚಾರಗಳನ್ನ ತಿಳಿಸ್ತೇನೆ. ಏನು ಪ್ರಸಾದ ಇದು, ಯಾವ ರೀತಿಯಲ್ಲಿ ಧಾರಣೆ, ಯಾಕಂದ್ರೆ ಗ್ರಹಣ ಮುಗಿದ ಮೇಲೂ 1-1.5 ತಿಂಗಳು ನೀವು ಇದನ್ನು ಧಾರಣೆ ಮಾಡ್ಕೊಳ್ಬೇಕು, ಅವಾಗಲೇ ವಿಶೇಷವಾಗಿ ಪ್ರಭಾವವನ್ನು ಕೊಡ್ತಕ್ಕಂಥದ್ದು ಇದು, ಆಯ್ತಲ್ವಾ? ಒಳ್ಳೇದಾಗ್ಲಿ. ನೆಕ್ಸ್ಟ್, ಈ ಸೂರ್ಯಗ್ರಹಣ ನಿಮ್ಮ ಅಂದ್ರೆ ಕರ್ಕಾಟಕ ರಾಶಿಯವರ ಕೌಟುಂಬಿಕ ವಿಚಾರ, ಕುಟುಂಬದವರ ವಿಚಾರಗಳ ಮೇಲೆ ವಿಶೇಷ ಪ್ರಭಾವ ಬೀರುತ್ತೆ. ಕುಟುಂಬದವರು ಅಂದ್ರೆ ನಿಮ್ಮ ರಿಲೇಷನ್ಸ್ ಇರ್ತಾರಲ್ಲ, ನಿಮ್ಮ ದೂರದ ರಿಲೇಷನ್ಸು, ದೊಡ್ಡಪ್ಪ, ಚಿಕ್ಕಪ್ಪ, ಅತ್ತೆ, ಮಾವ, ಅಜ್ಜ, ಅಜ್ಜಿ, ಚಿಕ್ಕಜ್ಜ, ದೊಡ್ಡಜ್ಜ, ಈ ಥರ ಏನೋ ದೂರ ದೂರ ರಿಲೇಷನ್ಸ್ಗಳೆಲ್ಲ ಇರ್ತಲ್ಲ. ಹತ್ತಿರದ ರಿಲೇಷನ್ಸ್ ಇರಬಹುದು, ಒಡ ಹುಟ್ಟಿದವರೇ ಇರಬಹುದು, ಅಥವಾ ದೂರದ ರಿಲೇಷನ್ಸ್ ಇರ್ಬೋದು. ಕುಟುಂಬ, ಹೆಂಡತಿ, ಮಕ್ಕಳು, ಅಪ್ಪ, ಅಮ್ಮ, ಅಣ್ಣ, ಅಕ್ಕ, ತಂಗಿ, ತಮ್ಮ ಎಲ್ಲರೂ ಬಂದ್ರಿದ್ರೊಳಗಡೆ. ಕುಟುಂಬದವರ ಮೇಲೆ ಅವರ ಪ್ರಭಾವ ನಿಮ್ಮ ಮೇಲೆ, ನಿಮ್ಮ ಪ್ರಭಾವ ಅವರ ಮೇಲೆ, ನಿಮ್ಮಿಬ್ಬರ ಮಧ್ಯದ ಸಾಮರಸ್ಯಗಳು, ಕೌಟುಂಬಿಕ ಕುಟುಂಬ ಟೆನ್ಷನ್, ನಮ್ಮ ಫ್ಯಾಮಿಲಿ ಏನೋ ಒಂದು ಟೆನ್ಷನ್ ಆಗ್ಬಿಟ್ಟಿದೆ ರೀ, ಫ್ಯಾಮಿಲಿ ಮ್ಯಾಟರ್ಸು ಅನ್ನೋ ರೀತಿಯಲ್ಲಿ. ಸೊ ವಿಚಿತ್ರ ಫಲ. ಸೊ ಇಲ್ಲಿ ಇದು ಇಗ್ನೈಟ್ ಆಗ್ಬೋದು, ಇಲ್ಲಿ ಸಮಸ್ಯೆ ಉದ್ಭವ ಆಗ್ಬೋದು, ಕುಟುಂಬದ ವಿಚಾರಗಳಲ್ಲಿ ಸಮಸ್ಯೆಗಳು ಉದ್ಭವ ಆಗ್ಬಿಡಬಹುದು, ಆಯ್ತಲ್ವಾ? ಸೊ ಆದ್ರಿಂದ ಇದು ಎರಡನೇ ಬಹಳ ಪ್ರಮುಖವಾದಂತಹ ವಿಚಾರ. ಸೂರ್ಯಗ್ರಹಣದ ಈ ಒಂದು ವಿಶೇಷವಾದ ತೇಜೋಮಣಿ ಅಂತ ಈ ಮಣಿಯ ಧಾರಣೆ ಕರ್ಕಾಟಕ ರಾಶಿಯವರಿಗೆ ಆರ್ಥಿಕ ವಿಚಾರಗಳಲ್ಲಿ, ಕೌಟುಂಬಿಕ ವಿಚಾರಗಳಲ್ಲಿ ಈ ಗ್ರಹಣದ ದುಷ್ಪ್ರಭಾವ ಬೀರಂತ ನಿಮಗೆ ಕಾಪಾಡ್ತದೆ. ಇನ್ನು ಮುಂದೆ ಇನ್ಯಾವ ವಿಚಾರದಲ್ಲಿ ಪ್ರಭಾವ ಬೀರಬಹುದು ಅಂತಂದ್ರೆ, 9ನೇ ಮನೆ ಅಲ್ವೇ? ಸೊ ತಂದೆಯ ವಿಚಾರದಲ್ಲಿ ತಂದೆಯವರ ಹಾಗೂ ನಿಮ್ಮ ನಡುವಿನ ಬಾಂಧವ್ಯ, ತಂದೆಯವರ ಆರೋಗ್ಯ, ಪಿತ್ರಾರ್ಜಿತ ಆಸ್ತಿಯ ವ್ಯವಹಾರಗಳು 4ನೇ ಪಾಯಿಂಟ್ ಅದೇ ಆ್ಯಕ್ಚುಲಿ. ಪಿತ್ರಾರ್ಜಿತ ಆಸ್ತಿಯ ವ್ಯವಹಾರಗಳ ಮೇಲೂ ಸಹ ನಿಮ್ಗೆ ಯಾವುದೋ ಪಿತ್ರಾರ್ಜಿತ ಆಸ್ತಿ ವಿಚಾರಗಳು ಬರಬೇಕು ಅಂದ್ರೆ ಅದ್ರ ಮೇಲೆ, ಅಥವಾ ನಿಮ್ಮ ತಂದೆಯವರ ಆರೋಗ್ಯ ಮೇಲೆ, ನೀವು ಹೇಳಿದ್ ನಿಮ್ಮ ತಂದೆಗಾಗಲ್ಲ, ನಿಮ್ಮ ತಂದೆ ಹೇಳಿದ್ ನಿಮಗಾಗಲ್ಲ, ಇಬ್ಬರ ಮಧ್ಯೆ ಜಗಳ ಮನಸ್ತಾಪಗಳು, ನಮ್ಮ ತಂದೆ ದೊಡ್ಡ ಟೆನ್ಷನ್ ಮಾಡ್ತಿದಾರ್ರಿ ಅಂತ ನೀವೇ ದೊಡ್ಡ ಟೆನ್ಷನ್ ನಿಮ್ಮ ಅಪ್ಪ ಅವ್ರಿಗೆ <laughs> ಅಲ್ವಾ? ಸೊ ಈ ತರಹ ಒಂದು ವಿಚಿತ್ರವಾದಂತಹ ಪರಿಸ್ಥಿತಿಗಳನ್ನ ತಂದೆ ಮಗ ಅಥವಾ ತಂದೆ ಮಗಳ ಮಧ್ಯದಲ್ಲಿ ನಡುವಿನಲ್ಲಿ ಇಟ್ಬಿಡ್ಬೋದು. ವಿವಾಹಿತ ಕರ್ಕಾಟಕ ರಾಶಿಯ ಸ್ತ್ರೀಯರಿಗೆ ತವರು ಮನೆಯಲ್ಲಿ ವಿಚಾರಗಳಲ್ಲಿ ಬಿಸಿ ತುಪ್ಪ ಆಗ್ಬಿಡಬಹುದು. ಸೊ ಇದನ್ನೆಲ್ಲದಹ ಅನುಭವಿಸಬೇಕು, ಎದುರಿಸಬೇಕು, ಶುಭ ಫಲಗಳನ್ನೇ ಪಡೆಯುವಂತೆ ನೋಡ್ಕೊಳ್ಬೇಕು. ಯಾಕಂದ್ರೆ ಇದೆಲ್ಲ ನಾನು ನೆಗೆಟಿವ್ ಹೇಳಿದ್ದು ಪಾಸಿಟಿವ್ ಆಗಬೇಕಿದು. ಸೊ ನೆಗೆಟಿವೂ ಆಗಬಹುದು, ಪಾಸಿಟಿವೂ ಆಗಬಹುದು ಅಂತ ನಾನು ಹೇಳ್ತಿರೋದು ಅರ್ಥ ಮಾಡ್ಕೊಳ್ಳಿ, ಆಯ್ತಲ್ವಾ? ಸೊ ನೆಗೆಟಿವ್ ಆಗಬಾರದು, ಪಾಸಿಟಿವೇ ಆಗಬೇಕು ಅಂದಾಗ ಸಿಂಪಲ್ ಪರಿಹಾರಗಳು ನೀವು ಮನೇಲೇ ಮಾಡ್ಕೊಳ್ಬಹುದಾಗಂಥದ್ದು ಈ ವಿಡಿಯೋ ಎಂಡಲ್ಲಿ ತಿಳಿಸ್ತಾ ಇದ್ದೇನೆ. ಅದ್ರ ಜೊತೆಗೆ ಸ್ವಲ್ಪ ವಿಶೇಷವಾಗಿ ಹೋಮ ಹವನ ಪೂಜೆ ಪುನಸ್ಕಾರಗಳು, ಯಾಕೆಂದ್ರೆ ಗ್ರಹಣ ಅಂದಾಗ ವಿಶೇಷವಾಗಿ ಗ್ರಹಣದಲ್ಲಿ ಅಭಿಮಂತ್ರಿತವಾದಂಥ ರತ್ನಧಾರಣೆಗಳು, ತೇಜೋಮಣಿ ಮಣಿ, ತೇಜೋಮಣಿಯ ಒಂದು ವಿಶೇಷವಾದ ಫಲ, ಇದನ್ನ ಧಾರಣೆ ಮಾಡ್ಕೊಳ್ತಕ್ಕಂಥದ್ದು ಬೇಕು. ಇನ್ನೂ ಒಂದು ಎಕ್ಸ್ಟ್ರಾ ಪವರ್ ಬೇಕಲ್ಲ ಹೊರಗಡೆಯಿಂದ. ನೆಕ್ಸ್ಟ್ ಈ ಒಂದು ಸೂರ್ಯಗ್ರಹಣ ಕರ್ಕಾಟಕ ರಾಶಿಯವರಿಗೆ ಬಹಳ ಮುಖ್ಯವಾಗಿ ಮದುವೆ ವಿಚಾರಗಳು, ಅವಿವಾಹಿತ ಕರ್ಕಾಟಕ ರಾಶಿಯವರ ವಿವಾಹ, ವಿವಾಹಿತ ಕರ್ಕಾಟಕ ರಾಶಿಯವರ ಅನ್ಯೋನ್ಯ ಸುಖ ದಾಂಪತ್ಯ ಜೀವನದ ಮೇಲೂ ಪ್ರಭಾವ ಬೀರಬಹುದು. ಅದರ ನಂತರ ವಿದೇಶ ಪ್ರಯಾಣ ಮಾಡಬೇಡಿ ಅಂತ ಹೇಳ್ತೀನಿ ನಾನು ಆ್ಯಕ್ಚುಲಿ, ಅಷ್ಟಮ ಶನಿ ಇರೋದ್ರಿಂದ. ಆದರೆ ಅದ್ರ ಮೇಲೂ ವಿಶೇಷ ಪ್ರಭಾವವನ್ನು ಬೀರ್ತದೆ. ಏಪ್ರಿಲ್ಲು ಮೇ ರಜಾ ದಿನಗಳು ನೀವು ಊರು ಸುತ್ಕೊಂಡು ಬರೋಕ್ಕೆ ಹೋಗೋಣ ಅಂತ ವಿದೇಶಗಳಿಗೆ ಏನಾರ ಹೋದರೆ ಅಲ್ಲಿ ವಿಚಿತ್ರ ಪ್ರಭಾವಗಳನ್ನು ಅನುಭವಿಸಬೇಕಾಗಬಹುದು. ಸೊ ಅದರಿಂದ ಎಚ್ಚರ. ಉದ್ಯೋಗ ನಿಮಿತ್ತವೋ ಅಥವಾ ವಿದ್ಯಾರ್ಜನೆ ನಿಮಿತ್ತವೋ, ಓದೋಕ್ಕೋಸ್ಕರನೋ, ಕೆಲಸಕ್ಕೋಸ್ಕರನೋ, ಟ್ರಿಪ್ಗೋಸ್ಕರನೋ ವಿದೇಶಕ್ಕೆಲ್ಲ ಹೋಗೋ ಪ್ಲ್ಯಾನಿಂಗ್ಗಳಿರ್ತಕ್ಕಂಥವ್ರು ಏಪ್ರಿಲ್ ಮೇನಲ್ಲೆಲ್ಲ ಗ್ರಹಣದ ಪ್ರಭಾವ ಯಾವಾಗಲೂ 1.5 2 ತಿಂಗಳು 3 ತಿಂಗಳು ಇರುತ್ತೆ. ಸೊ ಅದರಿಂದಾಗಿ ಆಮೇಲೆ ವಿದೇಶ ಅಂತಂದಾಗ ವಿದೇಶ ನಾವು ಯಾವ ದೇಶಗಳಲ್ಲಿ ಈ ಗ್ರಹಣ ಕಾಣಿಸ್ತದೆಯೋ ಅಲ್ಲಿ ಆಚರಣೆನೂ ಇರ್ತದೆ. ಆಮೇಲೆ ಅಲ್ಲಿ ಗ್ರಹಣ ಮುಗಿದ ಮೇಲೆ ಪ್ರಭಾವ ಅಲ್ಲಿ ಇನ್ನೂ ಜಾಸ್ತಿ ಇರ್ತದೆ. ಅಲ್ಲಿ ಗ್ರಸ್ತ ಸೂರ್ಯನ ಕಿರಣಗಳು ಬಿದ್ದಿರ್ತದೆ ಆ ಜಾಗದಲ್ಲಿ. ಅದೇ ದೇಶಗಳಿಗೆ ನೀವು ಹೋಗ್ಬಿಟ್ರೆ ಏನು ಕತೆ. ಸೊ ಆದ್ರಿಂದ ಅದೇ ದೇಶದಲ್ಲಿರ್ತಕ್ಕಂಥ ನಿಮ್ಮೋರು ಯಾರು ಕರ್ಕಾಟಕ ರಾಶಿಯವರಾದ್ರೆ ಅವ್ರಿಗೆ ಹೇಳ್ಬಿಡಿ, ಹೇಳ್ತಾರಲ್ವ, ಯಾವುದೇ ರಾಶಿಯವರಾಗಿರಲಿ ಅವ್ರಿಗೆ ಹೇಳಿ. ಯಾವ ಯಾವ ದೇಶದಲ್ಲಿ ಬರುತ್ತೆ ಅಂದ್ರೆ ಗೊತ್ತಿಲ್ಲ ಗುರುಗಳೇ ಅಂತೀರಾ, ಈ ವಿಡಿಯೋ ಡಿಸ್ಕ್ರಿಪ್ಷನ್ ಚೆಕ್ ಮಾಡ್ಕೊಳ್ಳಿ, ಎಲ್ಲ ಅಪ್ಲೋಡ್ ಮಾಡಿರ್ತೀನಿ ಒಂದು ವಿಡಿಯೋ, ಅದರಲ್ಲಿ ನಿಮಗೆ ಗೊತ್ತಾಗ್ತದೆ. ಯಾವ ರಾಶಿಗಳಿಗೆ ಶುಭ, ಯಾವ ರಾಶಿಗಳಿಗೆ ಶುಭ ಅನ್ನೋ ವಿಡಿಯೋದಲ್ಲಿ ನಾನು ಅದನ್ನೆಲ್ಲ ತಿಳಿಸಿದ್ದೀನಿ. ಯಾವ ಯಾವ ರಾಜ್ಯ ಜಾಗಗಳಲ್ಲಿ ಕಾಣಿಸ್ತಾ ಇದೆ, ಅಲ್ಲೆಲ್ಲ ಆಚರಣೆ ಮಾಡಬೇಕು ಅಂತ ಆಯ್ತಾ. ಈ ಸೂರ್ಯಗ್ರಹಣ ವಿಶೇಷವಾದ ವಿಚಿತ್ರವಾದಂತಹ ಫಲಗಳನ್ನ ನೀಡಲಿದೆ. ಆದ್ರಿಂದ ಸಿಂಪಲ್ ಪರಿಹಾರಗಳು ಹೇಳ್ತೇನೆ, ವಿಶೇಷ ಪರಿಹಾರಗಳು ಹೇಳ್ತೇನೆ, ಪರಿಹಾರಗಳನ್ನ ಮಾಡ್ಕೊಳ್ಳಿ. ಏನಪ್ಪ ಪರಿಹಾರಗಳು ಅಂದ್ರೆ, ಬಹಳ ಮುಖ್ಯವಾಗಿ 8ನೇ ತಾರೀಕು ಗ್ರಹಣವಾಗುತ್ತದೆ ರಾತ್ರಿ. ಆದ್ರಿಂದ 9ನೇ ತಾರೀಕು ಬೆಳಗಿನ ಜಾವದಲ್ಲಿ ನೀವು ಬೆಳಗ್ಗೆ ಎದ್ದು ಸ್ನಾನವಾದ ನಂತರ ಗೋಧಿ, ಬಹಳ ಮುಖ್ಯವಾಗಿ ಗೋಧಿ 1 kg ಅಥವಾ 2 kg ಗೋಧಿಯನ್ನ ಸಪರೇಟ್ ಆಗಿ ಒಂದು ಪಾತ್ರೆಯಲ್ಲಿ ಹಾಗೂ ಇನ್ನೊಂದು ಪಾತ್ರೆಯಲ್ಲಿ ಉದ್ದಿನ ಬೇಳೆಯನ್ನ ಸಪರೇಟ್ ಆಗಿ ಉದ್ದಿನ ಬೇಳೆಯನ್ನ, ಗೋಧಿ ಹಾಗೂ ಉದ್ದಿನ ಬೇಳೆ ಸಪರೇಟ್ ಸಪರೇಟ್ ಆಗಿ ದಾನ ಮಾಡಬೇಕು. 9ನೇ ತಾರೀಕು ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ಹತ್ರದಲ್ಲಿರುವ ಶಿವ ದೇಗುಲ, ಈಶ್ವರನ ದೇವಸ್ಥಾನ ಆದ್ರೆ ಅತ್ಯುತ್ತಮ. ಸಿಗ್ಲಿಲ್ಲ ಅಂದ್ರೆ ಯಾವ ದೇವಸ್ಥಾನ ಆದ್ರೂ ಪರವಾಗಿಲ್ಲ, ಅಲ್ಲಿ ನೀವು ಉದ್ದಿನ ಬೇಳೆಯನ್ನ ಹಾಗೂ ಗೋಧಿಯನ್ನ ಒಂದು ನೀಲಿ ಬಣ್ಣ ಅಥವಾ ಕಪ್ಪು ಬಣ್ಣದ ವಸ್ತ್ರದಲ್ಲಿ ಉದ್ದಿನ ಬೇಳೆಯನ್ನ ಹಾಗೂ ಕೆಂಪು ಬಣ್ಣದ ವಸ್ತ್ರದಲ್ಲಿ ಗೋಧಿಯನ್ನ ದಾನ ಮಾಡಿ. ಇನ್ನು ಗ್ರಹಣದ ದಿವಸ ರಾತ್ರಿ ಗ್ರಹಣ ಇರೋದ್ರಿಂದ ನಿಮ್ಮ ಬೆಳಗ್ಗೆ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು, ನಿಮ್ಮ ವ್ಯಾಪಾರ ವ್ಯವಹಾರಗಳೆಲ್ಲ ಮುಗಿಸ್ಕೊಂಡು ಬಂದು ರಾತ್ರಿ ಸಮಯದಲ್ಲಿ ಕೈಕಾಲು ತೊಳ್ಕೊಂಡ್ಬಂದು ಅಥವಾ ಸ್ನಾನ ಮಾಡಿಕೊಂಡು ಒಂದು 9 ಗಂಟೆ 9:15ರಿಂದ ದೇವ್ರ ಮನೆಯಲ್ಲಿ ಒಂದು 1 ಅವರೋ 2 ಅವರೋ ಕೂತ್ಕೊಂಡು ಜಪ ಮಾಡಬಹುದು. ನೀವು ಸೂರ್ಯಗ್ರಹದ ಅಷ್ಟೋತ್ತರ ಪಠಿಸಬಹುದು, ಆದಿತ್ಯ ಹೃದಯ ಸ್ತೋತ್ರವನ್ನ ಪಠಿಸಬಹುದು, ವಿಷ್ಣು ಸಹಸ್ರನಾಮವನ್ನ ಪಠಿಸಬಹುದು, ಶಿವಾಷ್ಟೋತ್ರವನ್ನ ಪಠಿಸಬಹುದು, ಅಥವಾ ಪಂಚಾಕ್ಷರಿ ಜಪ ಓಂ ನಮಃ ಶಿವಾಯ ಅನ್ನುವಂಥ ಜಪವನ್ನ ಮಾಡಿಕೊಳ್ಳಬಹುದು. ಅತ್ಯಂತ ಉತ್ತಮ. ಇನ್ನು ರುದ್ರ ಬರತಕ್ಕಂಥವ್ರು ರುದ್ರಾಭಿಷೇಕವನ್ನ ಮನೆಯಲ್ಲೇ ಮಾಡ್ಕೊಳ್ತಕ್ಕಂಥದ್ದು ಸಹ ಅತ್ಯುತ್ತಮವಾದ ಫಲಗಳನ್ನ ಕೊಡ್ತದೆ. ಯಾಕಂದ್ರೆ ಗ್ರಹಣದ ಸಮಯದಲ್ಲಿ ಮಾಡುವಂತಹ ಜಪತಪಾದಿಗಳು ದಾನಧರ್ಮಾದಿಗಳೆಲ್ಲ 10 ಪಟ್ಟಷ್ಟು 100 ಪಟ್ಟಷ್ಟು ಪುಣ್ಯ ಕೊಡ್ತದಂತೆ. ಸೊ ಆದ್ರಿಂದ ಆ ಒಂದು ಸಂದರ್ಭವನ್ನ ಈ ತರ ದೇವತಾರಾಧನೆಗಳನ್ನ ಮಾಡಿಕೊಳ್ಳುವ ಮೂಲಕ ಸದುಪಯೋಗ ಪಡಿಸ್ಕೊಳ್ಳಿ. ಅಷ್ಟೇ ಅಲ್ಲ, ಬಹು ವಿಶೇಷವಾಗಿ ಅಮಾವಾಸ್ಯೆ ಪರ್ವಕಾಲ 8ನೇ ತಾರೀಕು ಆ ಸೂರ್ಯಗ್ರಹಣದ ದಿವಸವೇ ನಾವು ಮಹಾಸೂರ್ಯಗ್ರಹಣ ಶಾಂತಿ ಹೋಮವನ್ನ ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ನಿಮ್ಮೆಲ್ಲರ ಶತ್ರು ಬಾಧೆ, ಮಾಟಮಂತ್ರ, ದೃಷ್ಟಿದೋಷ ಇದನ್ನೆಲ್ಲ ಒಡೆದಾಕ್ಬೇಕು, ಸದೆ ಬಡಿಬೇಕು, ಎಲ್ಲ ಶತ್ರು ಬಾಧೆಗಳ ಪರಿಹಾರ ಮಾಡಬೇಕು ಅಂದ್ರೆ ಒಂದು ಅಮಾವಾಸ್ಯೆ ಬಹಳ ವಿಶೇಷ. ಜೊತೆಗೆ ಗ್ರಹಣನೂ ಇರೋದ್ರಿಂದ ಇನ್ನೂ ಡಬಲ್ ವಿಶೇಷ ಅವತ್ತು. ಸೊ ಆದ್ರಿಂದ ಅವತ್ತಿನ ದಿವಸ ನಾವು ಮಹಾಪ್ರತ್ಯಂಗಿರಾ ಹೋಮವನ್ನ ಮಾಡ್ತಾ ಇದ್ದೇವೆ. ಮಹಾಪ್ರತ್ಯಂಗಿರಾ ಹೋಮ, ಮಹಾ ಸೂರ್ಯಗ್ರಹಣ ಶಾಂತಿ ಹೋಮ, ಅದ್ರ ಜೊತೆಗೆ ನಿಮ್ಮ ಆರೋಗ್ಯ ಬಾಧೆಗಳು, ಅಪಮೃತ್ಯು ಪೀಡೆಗಳ ಪರಿಹಾರಕ್ಕೆ ಮಹಾಮೃತ್ಯುಂಜಯ ಹೋಮ, ಇದೆಲ್ಲ ಮಾಡ್ಲಿಕ್ಕೆ ಗ್ರಹಣದ ದಿವಸ ಬಹಳ ಪವರ್ಫುಲ್ ಆಗಿರತಕ್ಕಂಥ ದಿವಸ. ಸೊ ಅದನ್ನ ಅವತ್ತೇ ಮಾಡ್ತಾ ಇದ್ದೇವೆ. ಅವಿವಾಹಿತರಿಗೆ ವಿವಾಹ ಸಿದ್ಧಿಯಾಗಬೇಕು, ವಿವಾಹಿತರಿಗೆ ಅನ್ಯೋನ್ಯ ಸುಖ ದಾಂಪತ್ಯ ಜೀವನ ಸಿಗಬೇಕು ಅಂತ ಸ್ವಯಂವರ ಪಾರ್ವತಿ ಹೋಮ, ನಿಮ್ಮೆಲ್ಲರ ಗುರುದೋಷಗಳ ಪರಿಹಾರಕ್ಕೆ ಗುರುಶಾಂತಿ ಹೋಮ, ಆ ಶನಿಪೀಡೆಗಳ ಪರಿಹಾರಕ್ಕೆ ಶನಿಶಾಂತಿ ಹೋಮ, ಅಷ್ಟಮ ಶನಿ, ಪಂಚಮ ಶನಿ, ಸಾಡೆ ಸಾತಿ, ಅರ್ಧಾಷ್ಟಮ ಯಾವುದೇ ಇದ್ರೂ ಪರಿಹಾರವಾಗಬೇಕು, ಶನಿಶಾಂತಿ ಹೋಮ, ನವಗ್ರಹ ಶಾಂತಿ ಹೋಮಗಳನ್ನೇ ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಈ ಮಹಾಸೂರ್ಯಗ್ರಹಣದ ಒಂದು ಅಶುಭ ಫಲಗಳನ್ನು ನಿವಾರಣೆ ಮಾಡಿಕೊಂಡು ಶುಭ ಫಲಗಳನ್ನು ಪ್ರಾಪ್ತಿ ಮಾಡ್ಕೊಳ್ಳೋಕ್ಕೋಸ್ಕರ ನಿಮಗೆ ಯಾವುದೇ ಅಶುಭ ಫಲ ಇರಲಿ ಅದು ನಿವಾರಣೆ ಆಗಬೇಕು, ಯಾವುದೇ ಶುಭ ಫಲ ಇರಲಿ ಅದು ತಕ್ಷಣ ನಿಮಗೆ ಸಿಗುವಂತಾಗಬೇಕು, ವಿಚಿತ್ರ ಫಲಗಳೆಲ್ಲ ಪರಿಹಾರವಾಗಿ ಶುಭ ಫಲಗಳೇ ನಿಮಗೆ ಸಿಗಬೇಕು ಅನ್ನುವ ಕಾರಣಕ್ಕೆ ಮಹಾಸೂರ್ಯಗ್ರಹಣ ಶಾಂತಿ ಹೋಮವನ್ನು ಮಾಡಿ ವಿಶೇಷವಾದಂಥ ಈ ಒಂದು ತೇಜೋಮಣಿ ಅನ್ನುವಂಥ ಈ ಒಂದು ಮಣಿಯ ಒರಿಜಿನಲ್ ಉಪರತ್ನ ಇದು. ಈ ಒಂದು ತೇಜೋಮಣಿಯನ್ನ ನಿಮಗೆಲ್ಲರಿಗೂ ಸಹ ನಾವು ಸಂಕಲ್ಪ ಸೇವಾ ಪ್ರಸಾದ ಸ್ವರೂಪವಾಗಿ ಕಳಿಸ್ಕೊಡ್ತಾ ಇದ್ದೇವೆ. ಈ ಒಂದು ಮಣಿಯನ್ನ ನೀವೆಲ್ಲರೂ ಸಹ ಧಾರಣೆ ಮಾಡಬಹುದು, ನಿಮ್ಮಲ್ಲೇ ಇಟ್ಕೊಳ್ಬಹುದು. ಯಾಕಂದ್ರೆ ಗ್ರಹಣ ಮಹಾಸೂರ್ಯಗ್ರಹಣದಂದು ಅಭಿಮಂತ್ರಣೆ ಮಾಡಿದಂತಹ ವಿಶೇಷವಾದ ತೇಜೋಮಣಿ ಇದು, ಆಯ್ತಲ್ವಾ? ಒರಿಜಿನಲ್ ತೇಜೋಮಣಿಯನ್ನ ನೀವೆಲ್ಲರೂ ಸಹ ಮಹಾಸೂರ್ಯಗ್ರಹಣದಂದು ಅಭಿಮಂತ್ರತೆ ಮಾಡಿರತಕ್ಕಂಥದ್ದಾದ್ರಿಂದ ಇದನ್ನ ಧಾರಣೆ ಮಾಡ್ಕೊಳ್ಳಿ. ಕನಿಷ್ಠ ಒಂದು 28 ದಿನಗಳ ಕಾಲ ಇದನ್ನ ಧಾರಣೆ ಮಾಡ್ಕೊಳ್ಳಿ. ನಂತರ ದೇವ್ರ ಮನೆಯಲ್ಲೋ ಅಥವಾ ನಿಮ್ಮ ಒಂದು ಕಾರ್ಯಕ್ಷೇತ್ರದಲ್ಲಿ ಇಟ್ಕೊಳ್ಳಿ. ಎಲ್ಲೇ ನಿಮಗೆ ಸಮಸ್ಯೆ ಆಗುತ್ತೆ, ನಿಮ್ಮ ತೇಜಸ್ಸಿಗೆ ಭಂಗವಾಗ್ತದೆ, ನಿಮ್ಮ ಓವರಾಲ್ ನಿಮ್ಮ ಡೆವಲಪ್ಮೆಂಟ್ಗೆ ಸಮಸ್ಯೆ ಆಗ್ತಾ ಇದೆ, ನಿಮಗೆ ಏನೇ ರೀತಿಯ ಸಮಸ್ಯೆ, ಆರೋಗ್ಯ ಬಾಧೆ ಇರಲಿ, ಏನೇ ಇರಲಿ, ಇದು ನಿಮಗೆ ಅನುಕೂಲ ಮಾಡಿಕೊಡ್ತದೆ, ಆಯ್ತಲ್ವಾ? ನಿಮ್ಮ ಮುಖದಲ್ಲಿ ತೇಜಸ್ಸನ್ನು ಅಭಿವೃದ್ಧಿ ಮಾಡಿಕೊಟ್ಟು, ಶತ್ರು ಬಾಧೆಗಳನ್ನ ಪರಿಹಾರ ಮಾಡಿಕೊಟ್ಟು ನಿಮಗೆ ಉತ್ತರೋತ್ತರ ಅಭಿವೃದ್ಧಿ ಮಾಡಲಿಕ್ಕೆ ಖಂಡಿತ ಅನುಕೂಲವಾಗುವಂತಹ ಮಣಿ. ಆದ್ರಿಂದ ವಿಶೇಷವಾಗಿ ಈ ಮಣಿಯನ್ನ ನಾನು ಎಲ್ಲಿ ಈ ವಿಡಿಯೋನ ಮಾಡ್ತಾ ಇದ್ದೇನಲ್ಲ, ಅಮ್ಮನವರ ಸನ್ನಿಧಾನ, ಮರಕದ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿ ವಿಶೇಷವಾಗಿ ಈ ಒಂದು ಮಣಿಯನ್ನ ಇರಿಸಿ ಅಭಿಮಂತ್ರಣೆ ಮಾಡಿಸಿ ಪೂಜೆ ಮಾಡಿಸಿ ಇಲ್ಲಿ ಅಮ್ಮನವರ ಒಂದು ಅಭಿಷೇಕದ ತೀರ್ಥವನ್ನ ಹಾಕಿಸಿಕೊಂಡು ನಂತರ ಇದನ್ನು ನಾವು ತೆಗೆದುಕೊಂಡು ಬರ್ತಾ ಇದ್ದೇವೆ. ನಮ್ಮ ಯಾಗಶಾಲೆಯಲ್ಲಿ ಸೂರ್ಯಗ್ರಹಣದ ದಿವಸ ಮತ್ತೆ ಪುನಃ ಆ ಗ್ರಹಣ ಶಾಂತಿ ಹೋಮ ಹಾಗೂ ಈಗ ಹೇಳಿದಂತಹ ಎಲ್ಲ ಹೋಮಗಳಲ್ಲಿ ಮಹಾಪ್ರತ್ಯಂಗಿರ ಹೋಮ, ಅದೇ ರೀತಿಯಲ್ಲಿ ಮಹಾಮೃತ್ಯುಂಜಯ ಹೋಮ, ಸೂರ್ಯಗ್ರಹಣ ಶಾಂತಿ ಹೋಮ, ಸ್ವಯಂವರ ಪಾರ್ವತಿ ಹೋಮ, ಗುರುಶಾಂತಿ ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳಲ್ಲಿ ಈ ತೇಜೋಮಣಿಯನ್ನ ಇಟ್ಟು ಅಭಿಮಂತ್ರಣೆ ಮಾಡಿ ಎನರ್ಜೈಸ್ ಮಾಡಿ ನಿಮಗೆ ಕಳಿಸ್ಕೊಡ್ತಾ ಇದ್ದೇವೆ. ಆದ್ರಿಂದ ದಯವಿಟ್ಟು ಪ್ರತಿಯೊಬ್ಬರೂ ಸಹ ಈ ವಿಡಿಯೋ ನೋಡ್ತಾ ಇರ್ತಕ್ಕಂಥವ್ರು ಈ ಒಂದು ಹೋಮಗಳಿಗೆ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. 8ನೇ ತಾರೀಕು ಬೆಳಗ್ಗೆ ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲಾ ಹೋಮಗಳನ್ನು ಲೈವ್ ನೋಡ್ತೀರಾ. ಪ್ರಸಾದ, ಈ ತೇಜೋಮಣಿ ಪ್ರಸಾದ, ಅಭಿಮಂತ್ರಿತ ತೇಜೋಮಣಿ ಪ್ರಸಾದವನ್ನ ಮಹಾಸೂರ್ಯಗ್ರಹಣ ಶಾಂತಿ ಹೋಮದಲ್ಲಿ ಅಭಿಮಂತ್ರಿತ ಈ ಒಂದು ತೇಜೋಮಣಿ ಪ್ರಸಾದವನ್ನು ನಿಮಗೆಲ್ಲರಿಗೂ ಸಹ ಎಲ್ಲ ಹೋಮಗಳ ಭಸ್ಮ, ಕುಂಕುಮಾರ್ಚನೆ, ಕುಂಕುಮ ಪ್ರಸಾದ ಸಹಿತ ಈ ಒಂದು ತೇಜೋಮಣಿಯವನ್ನ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಕಳುಹಿಸಿಕೊಡಲಾಗ್ತದೆ. ಸೊ ದಯವಿಟ್ಟು ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ಬೇಗ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ವೀಕ್ಷಕರೇ, ಈ ವಿಡಿಯೋ ಮಹಾಸೂರ್ಯಗ್ರಹಣದ ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಫೇಸ್ಬುಕ್ ಅಲ್ಲಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ರೆ ನಮ್ಮ ಪೇಜ್ನ ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತಾನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕಾ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.